ಲ.
ಹಾಂ, ಏನಕ್ಕ?
ಥು, ನಿನ್ ಚೆಂಗ್ಳು ಬಾಯಿ ಮುನ್ನಾಕ ಮುಂಟೆ ಮಗನೇ, ನಿನ್ ತಿಥಿ ಮಾಡ, ನಿನ್ನ ಅಪ್ಪ ಮಾಡ, ನಿನ್ ಗುದ್ದ ತೆಗ್ದು ಹೂಣಾಕ. ನಿನ್ಗೇನು ಕೇಡ್ ಬಂದಿರೋದು ನಿನಗೆ? ಯಾಕ್ಲ ಯಾಕ್ಲ ನಿನ್ಗೆ ಏನಂತ ಕೇಡ್ ಬಂದಿರೋದು ನಿನಗೆ?
ಅಕ್ಕ, ಏನಾಯ್ತಕ್ಕ? ಯಾಕೆ ಹಿಂಗೆ ಆಡ್ತಿದೀಯ ನೀನು? ನನಗೆ ಅಕ್ಕ ಬೈತಿದ್ದೀಯ ನೀನು? ನಾನೇನು ಮಾಡಿದೆ?
ಅಲ್ಲಕಲ್ಲ, ಮಾನ ಮರ್ವದಿಲ್ಲ ನಿನಗೆ? ಎಷ್ಟು ಮಾನ ಮರ್ವದಿ, ಏನು ಮಾನ ಮರ್ವದಿ ಮಾರ್ಬಿಟ್ಟಿದ್ಯಾ ಮುಂಟೆ ಮಗನೇ ನೀನು? ಆ ಹೆಣ್ಣು ಸ್ನಾನ ಮಾಡ್ತಾ ಇದ್ರೆ ಬೊಗ್ ನೋಡ್ತಾ ಇದೆಯಲ್ಲ ನೀನು, ಬೊಗ್ ನೋಡ್ತಾ ಇದೀಯ ನೀನು ಲೋಪರ್ ನನ್ನ ಮಗನೇ. ನಿನ್ನ ಹೇಗೆ ತೆಗ್ ಬೆಂಕಿ ಇಕ್ಕ ನಿನ್ನ.
ಅಕ್ಕ, ಏನು ಹೇಳ್ತಿದ್ಯಕ್ಕ? ಅದೇನೋ ಓದಂಗೈತಕ್ಕ ಆ ಒಂಥರ, ಅದಕ್ಕೇನೆ ಅದೇನೋ ಹೋಯ್ತು ಅಂದ್ಬಿಟ್ಟು ಬಗ್ ನೋಡ್ತಿದ್ದು ಅಷ್ಟೇನೆ. ನೀನೇನಕ್ಕ, ನಿನ್ನ ತಮ್ಮನ ಮೇಲೆ ನಿಂಗೆ ನಂಬಿಕೆ ಇಲ್ವಾ?
ಚೆಂಗ್ಳು ನನ್ನ ಮಗನೇ, ನೀನು ಎಂತ ಲೋಪರ್ ನನ್ನ ಮಗ ಅಂತ ಎರಡು ಮಕ್ಳು ತಾಯಿ ಕರ್ಕೊ ಬಂದಾಗಲೇ ಗೊತ್ತುಕಲ್ಲ ನೀನು ಎಂತ ಚೆಂಗ್ಳು ಮುದೇವಿ ಅಂತ. ಅದಕ್ಕೆ ನನ್ನ ಆದ್ಮೀಯ ನೆಮ್ಮದಿಯಾಗಿರೋದು ಬೇಡ ಅಂತ ಮಾಡ್ತಿದ್ದಿಲ್ಲ ನೀನು. ಆ ವೇಣು ಸ್ನಾನ ಮಾಡಕ್ಕೆ ಹೋಗಿರೋದು ಹೇಳಿ ನಾನು ಹೇಳ್ದರು ಅಂತಾರೆ. ಹೇಳ್ನಿವಲ್ಲ ನಾನು, ಹೇಳ್ನಿವ ನಿನಗೆ ತೊಡಗಲ್ಲ. ಹೇಳುದ್ನ ಇಲ್ವ ಹೇಳು? ಅವಳು ಸ್ನಾನ ಮಾಡ್ತಾವಳೆ ಕಲ ಅಂತ ಹೇಳಿದ್ರೆ ನೀನು ಮತ್ತೆ ಕೇಳ್ದೆ ಮಸಾಲೆ ಮಜ್ಜಿಗೆ ಮಾಡ್ಕೊಬರಗು ಅಂತ. ಅದು ಕೇಳಿದ್ಲ ಮಸಾಲೆ ಮಜ್ಜಿಗೆ ಮಾಡ್ಕೊಬರಗು ಅಂದ್ಬಿಟ್ಟು ಈ ಚೆಂಗ್ಲಾಟ ಆಡಕ್ಕೆ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಇವತ್ತು ಅವಳನ್ನ ನಮ್ಮ ನಮ್ಮ ಜವಾಬ್ದಾರಿ ಕೊಟ್ಬಿಟ್ಟು ಯಾಕೆ ಹೇಳು ಬಿಟ್ಟಿರೋದವ್ರ ಅತ್ತೆ ಚೆನ್ನಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ಗಾಡಿಗಟ್ಲೆ ಸಾಮಾನು ತುಂಬಿ ತುಂಬಿ ಕಳಿಸ್ತಾ ಕೂತದೆ ಅಮ್ಮ. ಜೀವೆಲ್ಲ ಇಲ್ಲದೆ. ಹಾಂ, ನಿನಗೇನು ಕೇಳಿ ಬಂದಿರೋದು ನಿನಗೆ? ನನ್ನ ಮನೇಲಿ ನನ್ನ ಗಂಡ ಮನೆ ಇರಬೇಕು ಅಂತ ಮಾಡಿದ್ಯೋ, ಎತ್ತಾಗಾರ ದೇಶಾಂತರ ಹೋಗ್ಬೇಕು ಅಂತ ಮಾಡಿದ್ಯಾ ನೀನು? ಲೋಪರ್ ನನ್ನ ಮಗನೇ, ನಮ್ಮ ಮಾನ ಮರೋದಿ ಕಳಿಯಕ್ಕೆ ಮಾಡಿದ್ದಿಲ್ಲ ನೀನು? ಅವಳು ನನ್ನ ನಾದ್ನಿ ಅಲ್ಲಕಲ್ಲ, ನನ್ನ ಮಗಳು. ಆಗ ನನ್ನ ಮಗಳ ತಗೆ ಬಂದ್ಬಿಟ್ಟಿಲ್ಲ ನೀನು?
ಅಕ್ಕ, ಅಕ್ಕ ಆಗಲ್ಲ ಅಕ್ಕ, ದೇವ್ರಣೆ ಅಕ್ಕ, ನಿಜವಾಗ್ಲೂ ಏನು ಆ ಥರ ಹೋಯ್ತು ಅದಕ್ಕೆ ಅಕ್ಕ.
ಯಾವ ಹೋಯ್ತು ಯಾವ ಹೋಯ್ತು? ನಿನ್ನ ಆಟಕ್ಕೆಲ್ಲ ಚಂದಾಗಿ ಗೊತ್ತು ಕಣ ನನಗೆ, ಏನು ಗೊತ್ತಿಲ್ದಾನೆ ಇಲ್ಲ ನಿಂದು. ನೀನೇನು ಹೊಸ್ಬಲ್ಲ, ನಿನ್ನ ನಂಬಿಕೆ ಕೊಟ್ಟು ನಿಮ್ಮ ಬಾವ ನಿನ್ನ ಮೇಲೆ ನಂಬಿಕೆ ಇಟ್ಟು ಮನೇಲಿ ಇರ್ಸ್ಕೊಳದೆ. ನೀನು ಹೇಗೆ ತೆಗ್ ಬೆಂಕಿ ಇಕ್ಕ ಅದನ್ನ ಉಳಿಸ್ಕೊಳದ್ ಕಲಿ ಗುಲಾಮ್ ನನ್ನ ಮಗನೇ. ಏನಂತ ಗೊತ್ತಲ್ಲ ನಿಮ್ಮ ಬಾವ, ನಾನು ಎಲ್ಲಾರೇ ಮನೆ ಮಾಡಿ ಕಳ್ಸು ಅಂದಿದ್ಕೆ ಏನು ಕಳ್ಸೋದು ಇರ್ಲಿ ಬಿಡು, ಏನು ಉಣ್ಬಾರ್ದು ಉಣ್ಣಕ್ಕಿಲ್ಲ, ನನ್ನ ಮನೇಲೇ ಇರಲಿ ಅಂತ ಒಯ್ಯಿನ ಬಾಯಿಲ ಮಾತು ಬತ್ತಲ್ಲ, ಅದೊಂದು ಮಾತು ಉಳ್ಸ್ಕೊಳಕ್ಕಾಗಲ್ಲ ನೀನು? ಅದೊಂದು ಮಾತ ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ನಾಯ ಕರ್ಕೊಂಡೋಗಿ ಅಂಬಾರಿ ಮೇಲೆ ಕುಣ್ಸಿದ್ರು ಏನ್ ಕಾಣ್ತ ನೆಗದ್ ನೆಗದ್ ಬಂದು ತಿಂತಿತ್ತಂತೆ ಅಂತ ಗುಲಾಮ್ ನನ್ನ ಮಗ ಕಲ ನೀನು. ನನ್ನ ಆದ್ನಿ ಮೇಲೆ ಕಣ್ಣು ಮಡಗಿದ್ಯಲ್ಲ ಲೋಪರ್ ನನ್ನ ಮಗನೇ, ಅಲ್ಲಿ ಉದುರಿಸ್ಬಿಡ್ತೀನಿ. ಓಲ ನೀನು, ಓಲ ಇದೆ ತಕ್ಷಣ ಕಡ್ದು ಹೋದ್ರು ಸರಿ ನೀನು ಬರ್ಲಲ್ಲಿ ಹೊಡೆದು ಕಳಿಸ್ತೀನಿ ನನ್ನ ಆಟ್ಗಳನ್ನ ನಿನಗೆ. ಬರ್ಲಿ ಸುಮ್ಕಿರ್ ನಿಮ್ಮ ಬಾವ ಬರ್ಲಿ ಸುಮ್ಕಿರ್ ನನ್ನ ಮಗನೇ ನಿನಗೆ. ನೀನು ಬುಡಕ್ಕೆ ನಿನ್ನ ಹೇಳ್ಬಿಟ್ಟು ಎಕ್ಕಡ ಹೊಡೆಸ್ತೀನಿ ಸುಮ್ಕಿರ್ ನಿನಗೆ.
ಅಕ್ಕ ಪ್ಲೀಸ್ ಅಕ್ಕ, ನಾವು ನಿನಗೆ ಗೊತ್ತು ತಾನೆ, ಮನೆ ಇಲ್ಲ ಆಸ್ತಿ ಇಲ್ಲ ಏನು ಇಲ್ದಾನೆ ಬಿಕ್ಕಾರಿಗಳ ಥರ ಇದ್ದೀವಕ್ಕ ನಾವು. ನಿನ್ನ ಅಕ್ಕ ಅಂತ ನಂಬ್ಕೊಂಡು ನಮ್ಮ ಅಕ್ಕ ಸಾಕತ್ತಾಳೆ ಅಂತ ತಾನೇ ಬಂದಿರೋದು.
ತೀಟೆ ಬಂದದೆ, ಒಳ್ಳೆ ಬುದ್ಧಿ ಕಲ್ತಿದ್ಯಲ್ಲ ನೀನು ಸಾಕಕ್ಕೆ ತೀಟ್ ಬಂದದ ನಮಗೆ ಕಲ ಹಡೆ ಬಂದದೆ. ನಿನ್ನ ತೀರ್ಸ್ಕೊಬಿಟ್ಟು ಆವ್ಗೆ ವಿಷ, ಅದೇ ವಿಷದ ಆವ್ಗೆ ಹಾಲಿರ್ದಂಗೆ ಗೊತ್ತಾ? ನಿನ್ನ ನೀರ್ಸ್ಕೊಳ್ಳೋದು ಅಷ್ಟೇ, ವಿಷದ ಆವ್ಗೆ ಹಾಲು ಊದ ಊದಿ ಉಯ್ಯೋದು ಅಷ್ಟೇ. ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ಮಾನ ಮುರುವುದಿಲ್ಲ ನಿನಗೆ.
ಅಕ್ಕ, ನಾನು ನಿಜವಾಗ್ಲೂ ನಾನು ಆ ಥರ ನೋಡಬೇಕು ಅಂತ ನೋಡಿಲ್ಲ, ಏನೋ ಯಾವ ಥರ ಹೊರ್ಟೋಯ್ತು ಅದಕ್ಕೆ ನೋಡಿದ್ದು. ಆಯಿತು ಅಕ್ಕ, ತಪ್ಪಾಯ್ತು ಬಿಡು, ಇನ್ನೊಂದ್ಸಲ ಆ ಥರ ಎಲ್ಲ ನೋಡಲ್ಲ.
ಬೇಡ ಕಣಪ್ಪ, ಬೇಡ, ನಿನ್ನ ಸವಾಸವೇ ಬೇಡ ನನಗೆ. ಮರುವಾದಿಂದ ಒಯ್ತೇರು ನಿಮ್ಮ ಬಾವ ಬಂದಷ್ಟು ನಾನು ಹೇಳ್ತೀನಿ ಹಿಂಗೆ ಬಗ್ ನೋಡ್ತಿದ್ದ ಅಂತ. ಇಷ್ಟೆಲ್ಲ ಆದ್ರೂ ಇಬ್ಬರಲ್ಲಿ ಹೆಸ್ರು ಕಟ್ಕೊಂಡು ಇಬ್ಬರಲ್ಲಿ ಹೆಸ್ರು ಓಡೋದ್ರು ಯಾಕ್ಲ ನಿನ್ನ ನಂಬಿಕೆ ಇಟ್ಟು ನಿಮ್ಮ ಬಾವ ಮನೆಯೊಳಗೆ ಸೇರ್ಸ್ಕತ್ತು? ಇನ್ನು ಇವತ್ತಿಗೂ ಮೊದಲು ಉಣ್ಣ ತಿನ್ನ ಅಂತ ಒಯ್ಯ ಅಷ್ಟೊಂದು ಪ್ರೀತಿ ಮಾಡ್ತದ ನಿನ್ನ. ನನ್ನ ಬಾಮೈದ ನನ್ನ ಬಾಮೈದ ಅನ್ಕೊಂಡು ಅಷ್ಟು ಆಸೆ ಮಾಡೋರ್ಗೆ ನೀನು ಹೆಂಗ್ಲ ಗೌರವ ಉಳಿಸ್ಕೋಬೇಕು ನೀನು? ಮನೆ ಒಳಗೆ ಸೇರ್ಸ್ಕೊಂಡು ನಿನ್ನ ನಮ್ಮ ಮನೆ ನಾವು ಹಾಳು ಮಾಡ್ಕೊಳಕ್ಕಾಗಲ್ಲ, ನಾವು ಹಾಳು ಮಾಡ್ಕೊಳಕ್ಕಾಗದ ಗುಲಾಮ್ ನನ್ನ ಮಗನೇ. ನ್ಯಾಯವಾಗಿ ಬುದ್ಧಿ ಕಲಿಯ ಲೋಪರ್ ನನ್ನ ಮಗನೇ.
ಅಕ್ಕ ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ, ನಿಂದ ಅಮ್ಮ ಅಕ್ಕ, ನಿನ್ನ ಕಾಲು ಬೀಳ್ತೀನಿ ಅಕ್ಕ, ಪ್ಲೀಸ್ ಬಾವನ್ ಮಾತ್ರ ಹೇಳ್ಬೇಡಕ್ಕ. ಅಕ್ಕ ಮನೆಯಿಂದ ಆಚೆ ಕಳಿಸ್ಬಿಡ್ತಾರೆ ನೋಡು, ನಮ್ಗೆ ತಿನ್ನಕ್ಕೂ ಗೊತ್ತಿಲ್ಲ, ಮನೇನೂ ಇಲ್ಲ ಏನೂ ಇಲ್ಲ ಅಕ್ಕ, ಪ್ಲೀಸ್ ಅಕ್ಕ, ಬೀದಿಗೆ ಬಂದುಬಿಡ್ತೀವಿ ಅಕ್ಕ, ಪ್ಲೀಸ್.
ಎಲ್ಲ ಬಿಡ್ಲ ನನ್ನ ಕಾಲ ಮಾಡೋದೆಲ್ಲ ಮಾಡ್ಬಿಟ್ಟು ನಾಟಕ ಆಡ್ಬೇಡ ನೀನು, ಬಿಡ್ಲಾ ಬಿಟ್ರು ಸರಿ ನೀನು.
ಅಕ್ಕ ಪ್ಲೀಸ್ ಅಕ್ಕ, ಅಕ್ಕ ಪ್ಲೀಸ್, ನಿಂದ ಅಮ್ಮ ಅಕ್ಕ, ಅಕ್ಕ ಪ್ಲೀಸ್ ಅಕ್ಕ, ಅಕ್ಕ ತಪ್ಪಾಯ್ತು ಅಕ್ಕ, ಅಕ್ಕ ಹೇಳ್ತಾ ಇದ್ದೀನಿ ಅಲ್ವಾ, ತಪ್ಪಾಯಿತು, ಇನ್ನೊಂದ್ಸಲ ನಾನು ಏನು ತಪ್ಪು ಮಾಡಲ್ಲ ಅಕ್ಕ, ನೀನು ಹೇಗೆ ಹೇಳ್ತೀವ ಕೇಳ್ಕೊಂಡಿರ್ತೀನಿ ಅಕ್ಕ, ಪ್ಲೀಸ್ ಅಕ್ಕ, ಅಕ್ಕ ಸಂಸ್ಬಿಡಕ್ಕ.
ಬಿಡ್ಲಾ ಬಿಡ್ಲ ಕಾಲ ಬಿಡು ನೋಡು, ಬೇಡ ನೋಡು.
ಅಕ್ಕ ನಿಂದ ಅಮ್ಮೆ ಸಂಸಿದ್ದೀನಿ ಅನ್ನೋ ಗಂಟ ನಾನು ಬಿಡಲ್ಲ ನೋಡಕ್ಕ, ನಾನು ಯಾವ ಕೆಟ್ಟ ದೃಷ್ಟಿಯಲ್ಲಿ ನಾನು ನೋಡಲಿಲ್ಲ ಅಕ್ಕ, ನಿಜವಾಗ್ಲೂ ಏನೋ ಯಾವ ಥರ ಹೋಯ್ತು ಅದಕ್ಕೆ ನೋಡಿದ್ದು.
ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು, ಹೇಳ ನೀನು, ಹೇಳ ಬಿಡ್ಲ ಕಾಲ ನೀನು, ಬಿಡು ಬಿಡು, ಆಯ್ತು ಆಯ್ತು ಬಿಡ್ಲ. ಗೊತ್ತೇ ಕೊನೆ ಇನ್ನೊಂದ್ಸತಿ ಹಂಗೆ ಏನಾದ್ರು ನೀನು ಚಂಗ್ಲಾಟ ಆಡಿದ್ರೆ ನೀನು ಡೈರೆಕ್ಟಾಗಿ ತೆಗ್ದು ಬೀದಿಗೆ ಎಸ್ಬಿಡ್ತೀನಿ.
ಆಯಿತು ಅಕ್ಕ, ಬೇಕಾದ್ರೆ ಇನ್ನೊಂದ್ಸಲ ತಪ್ಪು ಮಾಡೋದು ನೀನು ಏನಾದ್ರು ಶಿಕ್ಷೆ ಕೊಡು ಪ್ಲೀಸ್ ಅಕ್ಕ, ಇದೊಂದ್ಸತಿ ನಾನು ಸಂಸ್ಬಿಡು.
ಹೇಳ ಮೇಕೆ ಆಯ್ತು. ಅದಕ್ಕೆ ಅದಕ್ಕೆ ಹೇಳು ಹೇಳು ಬರ್ತಾವಳೆ. ಹೋಗಲಿ ಅಡುಗೆ ಮನೇಲಿ ಮಜ್ಜಿಗೆ ಮಾಡಿ ಮಾಡ್ಕೊಂಡು ಕುಡಿಯಾಗು.
ಹಾಂ ಸರಿ ಅಕ್ಕ ಆಯಿತು.
ಅದಕ್ಕೆ ಅದೇ ಬೈತಿದ್ರಲ್ಲ ಅವ್ರಿಗೆ. ಮಗ ಯಾವಾಗ ಯಾವಾಗ ನಾನು ಬೋದೆ ಕಂಟ ಬೈತಿದ್ರಲ್ಲ ಅದಕ್ಕೆ. ಅಯ್ಯೋ ಅದ ತರ್ಲೆ ಮುಡೋದು, ತರ್ಲೆ ಹೆಂಗೆ ಹೆಂಗೆ ಹೊಡ್ತಾನೆ ಕಣವ, ಏನು ಬುದ್ಧಿ ಬೇಡವ ಮುಡೋದಕ್ಕೆ? ಇಷ್ಟಾದ್ರೂ ಇನ್ನೂ ಬುದ್ಧಿ ಕಲ್ತಿಲ್ಲ. ಏನು ಮಾಡಿ ಆಚೆಯಿಂದ ಚೌರ್ಗೆ ತಕ ಬಂದ್ರೆ ತಗ ಬಂದು ಕಾಲ್ ಮೇಕೆ ತಾಕ್ಬಿಟ್ಟಿದ. ಏನಕ್ಕೆ ಮತ್ತೆ ನೀರೇ ಚೆಲ್ಲೋಗಿಲ್ಲ. ಅಯ್ಯೋ ಒರೆಸ್ತೆ ಕಣವ, ಅದಕ್ಕೆ ಬೈತಿದೆ ಈ ಬುದ್ಧಿ ಕಲ್ತಿದೆಯಲ್ಲ ಅಂದ್ಬಿಟ್ಟು. ಹ್ಞೂ ಸರಿ ಕಣದ್ಕೆ ಬವ್ವ ಬಾ ಮಜ್ಜಿಗೆ ಕುಡಿವೆ.
ಓಹೋ ಏನವ ಅದಕ್ಕೆ ನಾನು ಏನೋ ಮಾತಾಡ್ತಾ ಇದ್ದೀರಿ?
ಏನಿಲ್ಲ ಕಣ್ರಿ, ಬಂದಿದ್ರಂತಲ್ಲ ಎಲ್ಲಿಗೆ ಹೋಗಿದ್ರಿ?
ಏ ಪಂಚಾಯತಿ ಆಫೀಸ್ಗೆ ಅದೇ ಗ್ರಾಂಟಿಗೆ ಬರ್ಸಿದ್ನಲ್ಲ, ಅದು ಏನಾಯ್ತು ಅಂತ ವಿಚಾರಿಸ್ಕೊಬರಕ್ಕೆ ಅಂತ ಹೋಗಿದ್ದೆ. ಹೋಗ ಊಟ ಮಾಡ್ದವ?
ಹ್ಞೂ ಅಣ್ಣ ಮಾಡ್ದೆ.
ಸರಿ ಸರಿ, ಹೊಟ್ಟೆ ತುಂಬವ ಊಟ ಮಾಡ್ಕೊ ಚೆನ್ನಾಗಿರು, ಏನು ಯತ್ನೆ ಮಾಡಬೇಡ.
ನನಗೆ ಕಣೆ ಯತ್ನೆ, ನೀವಿಷ್ಟು ಪ್ರೀತಿ ನೋಡ್ಕೊತಾ ಇದ್ರಿ ಯಾಕೆ ಯತ್ನೆ ಮಾಡನೆ?
ಅದಕ್ಕೆ ಹೇಳಿದ್ದು, ಅದಕ್ಕೆ ಕೈಲಿ ಏನು ಬೇಕು ಮಾಡಿಸ್ಕೊ, ಆಮೇಲೆ ನಮ್ಮ ಅಣ್ಣ ಪರ್ದಾಡ್ತಾನೆ ಅನ್ಕೊಂಡು ಅದು ಇದು ಅನ್ಕೊಂಡು ಮುಚ್ಕೊಬೇಡ. ಆಮೇಲೆ ಬಸ್ರಿಲಿ ಅಚ್ಚುಕಟ್ಟಾಗಿ ಏನು ಬೇಕು ಬಾವಕೆ ಮಾಡ್ಕೊ ಊಟ ಮಾಡುವ, ಅದೇನೋ ಮಗಿ ಕಿವಿ ಸುರ್ತದಂತಲ್ಲ ಆಸೆ ಮಾಡ್ಕೊಬಿಟ್ರೆ.
ಹ್ಞೂ ಕಣ್ರಿ, ಬಸ್ರಿಲಿ ಏನಾರು ಬಾವ್ಗೆ ಇದ್ರೆ ಅದು ತೀರ್ನಿಲ್ಲ ಅಂದರೆ ಮುಗಿ ಕಿವಿ ಸುರಿತದೆ.
ಅದಕ್ಕೆ ಕಣ್ಮಗ ಅದೇನು ಬೇಕು ಮಾಡಿಸ್ಕೊ ಊಟ ಮಾಡು.
ಆಯ್ತು ಬಿಡೋಣ, ನಾನೇನು ನಂಟ್ರ ನನಗೆ ಏನು ಬೇಕು ನಾನು ಕೇಳ್ಬಿಟ್ಟೆ ಮಾಡ್ಸ್ಕೊತೀನಪ್ಪ. ಇದನ್ನೇ ಮಾಡ್ಕೊಡೋದಕ್ಕೆ ಅಂದ್ರೆ ಅದನ್ನೇ ಮತ್ತೆ ಮಾಡ್ಕೊಡ್ತದೆ ನಮ್ಮ ಅದಕ್ಕೆ ಏನು ಮಾಡ್ಕೊಡಕ್ಕಿಲ್ವಾ?
ಸರಿ ಸರಿ ಕಣ್ಮಗ, ಅಲ್ಲೇ ಒಂಚೂರು ಊಟ ಕೊಡಲೆ ಹೊಟ್ಟೆ ಸಿಗ್ತದೆ.
ಹಾಂ ಸರಿ ಸರಿ ಕೊಡ್ತೀನಿ ಅಣ್ಣ, ನಾನೇ ಕೊಟ್ಟೆ ನಡಿ, ನಾನೇ ಕೊಡ್ತೀನಿ ನಡಿ ಊಟವೇ. ಅದಕ್ಕೆ ಏನು ಕೆಲಸ ಮಾಡ್ಸಕ್ಕಿಲ್ಲ, ಒಂಚೂರು ಊಟ ನಡಿ ಕೊಟ್ಟನು.
ಸರಿ ಬವ್ವ ಬೈ ಕೊಡು ನೀನೆ.
ಅಲ್ಲ ನನ್ನ ಕೈಲಿ ಸಿಗಾಕಳ ಬದಲಿಗೆ ನಮ್ಮ ಮುಟ್ಟಾರ್ ಕೈಲಿ ಸಿಗಾಕಬಿಟ್ಟಿದ್ರೆ ಏನಪ್ಪ ಗೊತ್ತಿ ಬಿಡಾರ.
ಮುಚ್ಕಿಚ್ ತಗೊಂಡು ಕತ್ತರ್ಸಾಕ್ಬಿಡೋನು ಮಾತ್ರ. ಈ ತೊಡಗಲ್ ನನ್ನ ಮಗನ ಮೊದಲು ಹೆಂಗಾರ ಮಾಡಿ ಮನೆಯಿಂದ ಕೊಡಿಸ್ಬೇಕು. ಇಲ್ಲ ಅಂದ್ರೆ ನನ್ನ ಬಾಳ್ನ ಮುರಿದಾಕ್ತಾನೆ. ಅವನು ಹೋಗೋದಲ್ದಾನೆ ನಮ್ಮನ್ನು ಅವನ ಜೊತೆಲಿ ಕರ್ಕೊಂಡೇ ಹೋಯ್ತಾನೆ ಮಾತ್ರ ಇವನು. ಮೊದಲು ತೊಲಗಿಸ್ಬೇಕು ಮುಂಡೆ ಮಗನ.
ಅಕ್ಕ, ನಿಜವಾಗ್ಲೂ ನೀನು ಹೇಳ್ತೀಯ ಅಂತ ತುಂಬ ಭಯ ಹೋಗಿತ್ತು ಅಕ್ಕ. ಪ್ಲೀಸ್ ಅಕ್ಕ, ಬಾವನ್ಗೆ ಏನು ಹೇಳ್ಬೇಡ ನೀನು, ಪ್ಲೀಸ್.
ನೋಡ್ಲ ಮಗ, ನಾನು ಹೇಳಿಲ್ಲ, ನಾನು ಹೇಳಂಗೆ ಮಾಡ್ಕೋಬೇಡ ನೀನು. ಇರೋಷ್ಟು ದಿವಸ ಎಷ್ಟು ಮರುವದಿಂದ ಇರ್ತೀಯೋ ಅಷ್ಟು ನಿನಗೆ ಒಳ್ಳೇದು, ಆಯಿತಾ?
ಓಕೆ ಅಕ್ಕ, ನಾನು ಏನು ಯಾರ ಸುದ್ದಿಗೂ ಹೋಗಲ್ಲ. ನೀನು ಹೇಗೆ ಹೇಳ್ತೀಯ ಕೇಳ್ಕೊಂಡಿರ್ತೀನಿ ಅಕ್ಕ. ಪ್ಲೀಸ್ ಅಕ್ಕ, ಬಾವನ ಹತ್ರ ಮಾತ್ರ ಏನು ಹೇಳ್ಬೇಡ.
ಸರಿ ಆಯಿತು, ಹೋಗು.
ಸರಿ ಅಕ್ಕ, ಆಯಿತು. ಅಕ್ಕ, ಮಸಾಲ ಮಜ್ಜಿಗೆ ಕೊಡಲ್ವಾ?
ಹಾಂ, ಅದು ಬೇರೆ ಸದಿ ನಡಿ. ಕೆಟ್ಟಿ ಕೆಟ್ಟಿ ಬುದ್ಧಿ ಕಲಿಲಿಲ್ಲ ಅಂದರೆ ಏನು ಮಾಡೋಕ್ಕಾಯ್ಕಿಲ್ಲ ಕಣಪ್ಪ. ನಿಮ್ಮ ಮನೆ ಪರ ನೀವು ಅನ್ಭವಿಸಿ ಅಂತ ಬುಟ್ಟಾಕ್ಬಿಡ್ತೀನಿ ನಾನು. ಬಾವಾಗಿವ ನೋಡಿದ್ರೆ ನೀನು ಬಿಡೋದ್ಲ, ನೀನು ಕತ್ತರಿಸಾಕ್ಬಿಡೋದು ಮುತ್ತಕೊಂಡು. ತಂಗಿ ಅಂದರೆ ಪ್ರಾಣನ ಇಟ್ಕೊಂಡು ಕುಂತವನೆ. ಹಾಂ, ಅಂಥದ್ರಲ್ಲಿ ನೀನು ಈ ಬುದ್ಧಿ ಕಲ್ತಿದ್ಯಲ್ಲ ನೀನು. ಕೆಟ್ಟಿ ಕೆಟ್ಟಿ ಇನ್ನೂ ಏನು ಆಗ್ಬೇಕು ಅನ್ಕೊಂಡು ಹಿಂಗೆ ಆಡ್ತಾಯಿದ್ದೀನಿ ನೀನು. ನಿನ್ನ ತೊಡಗಲ್ಲ ಬಾಯಲ್ಲಿ ಮುಣ್ಣಾಕ ಹುಸಿ ನ್ಯಾಯವಾಗಿ ಬುದ್ಧಿ ಕಲಿ.
ಅಕ್ಕ, ನಾನು ಹೇಳಿದ್ನಲ್ಲ ತಪ್ಪಾಯಿತು ಅಂತ.
ಸರಿ ಆಯಿತು, ಬರ್ತೀನಿ ನಡ್ಲ, ತಕ ಬರ್ತೀನಿ ಮಜ್ಜಿಗೆ. ಹೋಗಿ ರೂಮಲ್ಲಿರೋಗು. ಏನನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಮುಂಡೆ ಮಗನ ಯಾವ ಥರ ಬುದ್ಧಿ ಕಲ್ತವನೆ ಅಂದ್ಬಿಟ್ಟು. ಪಪ್ಪ ನನ್ನ ಆದ್ನೇ ದೇವ್ರಂತೇವಳು ಅಂಥವಳನ್ನ ಈ ಥರ ಎಲ್ಲ ಕೆಟ್ಟ ದೃಷ್ಟಿಲಿ ನೋಡ್ತಾನಲ್ಲ ಇವ್ನು ಕಣ್ಸುಡೋಗ ಏನು ಮಾಡೋದು ಹೇಳಿ ಮತ್ತೆ. ನಮ್ಮ ಹೊಟ್ಟೆನ್ಗೆ ಹೇಳ್ಬಿಟ್ಟು ಚೆಂದಾಗಿ ಉಗ್ಸೋದ ಅಂದರೆ ಈಗ ಇನ್ನು ನೋಡಿ ನಿನ್ನ ತಮ್ಮ ಹಿಂಗೆ ಮಾಡ್ದ ಹಂಗೆ ಮಾಡ್ದ ಅಂತ ನಾಳೆ ದಿವ್ಸಕ್ಕೆ ಗಂಟ್ಲು ಇನ್ನು ಸಾಯ ಗಂಟ್ಲು ಮಾತು ಕೇಳಬೇಕು ನಾನು. ಎತ್ತಾಗೆ ಅಂತ ಸಾಯನೇ ಈ ಮುಂಡೆ ಮಗನ ಕಟ್ಕೊಂಡು ಜೊತೆಲಿ ಉಟ್ಬಿಟ್ಟವನೇ. ಇತ್ತಾಗ ಬಿಡಂಗಿಲ್ಲ, ಕಟ್ಕೊಳಂಗಿಲ್ಲ. ಇವನು ಸಾವಾಸವೇ ಬೇಡ. ಆದಷ್ಟು ಬಿರ್ನೆ ಮನೆ ಮಾಡಿಸ್ಬಿಟ್ಟು ಮೊದಲು ಕಳಿಸ್ಬಿಡ್ತೀನಿ. ಅದೇ ಹಾಕ್ಬೇಕು, ಅವೆಣ್ಣನ ಜೀವನ ಹಾಳು ಮಾಡೋದ ನಮ್ಮ ಕೈಯಾರ ನಾವೇ. ಪಾಪ ಒಳ್ಳೆ ಮಗಳು ಸಾಲ್ದವತ್ಕೆ ಏನು ಮಾಡಿರಿ ಹೇಳಿ? ಇಂಥ ಸಣ್ಣ ಬುದ್ಧಿ ಕಲ್ತವನಲ್ಲ ಸಣ್ಣ ಮುರುವ. ಆ ಬೆಣ್ಣು ಸ್ನಾನ ಮಾಡ್ತಾರೆ ಬಕ್ಕೊಂಡು ನೋಡ್ತಾನಲ್ಲ ಇವನು. ಎಂತ ಕಿತ್ತೋದು ನನ್ನ ಮಗ ಇರ್ಬೇಕು ಇವನು. ಇವನತ್ತು ನನಗೆ ಅವ್ನ ಮಕ ನೋಡೋಕ್ಕೂ ಅಸಹ್ಯ. ಏನು ಮಾಡಿರಿ ಹೇಳಿ? ಎಲ್ಲ ಹಣೆ ಬರ. ನನ್ನ ಜೊತೆಲಿ ಬೇರೆ ಹುಟ್ಟು ಬಂದವನಲ್ಲ, ನನಗೆ ನೆಮ್ಮದಿ ಇಲ್ದಂಗೆ ಮಾಡೋಕ್ಕೆ. ಸರಿ ಕಣ್ರಪ್ಪ, ಬರೋರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.